ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ Catli ಉಪ್ಪಿನೊಡಿ ಮಾಡೋದು ಹೆಂಗಂತ ಹೇಳಿಕೊಡ್ತೆ. ಇದಂತೂ ಗಂಜಿಗೆ ಒಳ್ಳೆ ಕಾಂಬಿನೇಷನ್. ಫಸ್ಟಿಗೆ ಇದನ್ನು ಚಂದ ಮಾಡಿ ಹೊರ್ಕಣ್ಕ, ಇದನ್ನು ಒಂದು ಸೈಡಲ್ಲಿ ಹೊರ್ಕಂಬ. ಆಮೇಲೆ ಇದಕ್ಕೆ ಮಸಾಲೆ ಅಂತೆಲ್ಲ ಬೇಕಂತ ಕಾಮ ಬನ್ನಿ. ಇದಕ್ಕೆ ಒಣಕಾಯಿ ಹಾಕ್ರು ಒಳ್ಳೆ ಆತ್ತ. ಒಣಕಾಯಿ, ಒಂದು ಈರುಳ್ಳಿ, ಖಾರ ಬೇಕಂಬರ ಒಂದು ಏಳೆಂಟು ಹಸಿಮೆಣಸು. ಹಸಿಕಾಯಿ ಹಾಕ್ರು ಲೈಕ್ ಆತ್ತ, ಆರು ಸ್ವಲ್ಪ ಅದಕ್ಕೆ ಮಸಾಲೆ ಸ್ವಲ್ಪ ನೀರು ನೀರು ಥರ ಆತ್ತ, ಅದಕ್ಕೆ ಒಣಕಾಯಿ ಹಾಕ್ರೆ ಒಳ್ಳೇದು. ಇದಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ, ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕಾಳುಮೆಣ್ಸು. ಕಾಳುಮೆಣಸು ಹಾಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಯ್ಕಣಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಒಂದು ಸ್ವಲ್ಪ ಹುಳಿನೂ ಹಾಕಿ ಇಷ್ಟು ಗ್ರೈಂಡ್ ಮಾಡಿ ಚಟ್ಲಿನ ಕ್ಲೀನ್ ಮಾಡ್ಕ, ಅದರ ಕಸ ಕಡ್ಡಿ ಇದ್ದದ್ನೆಲ್ಲ ತೆಗೆದು ಒಂದು ಪಾತ್ರಕ್ಕೆ ಹಾಕಕ್ಕೆ. ಹಾಗೆ ನಾವು ಕಡ್ದಿಟ್ಟಿದ್ದು ಕಣೆ ಆ ಮಸಾಲೆ ಮತ್ತು ಇದನ್ನು ಇದ್ರ ಜೊತೆಗೆ ಹಾಕ್ರೆ ಸೈ. Catli ಉಪ್ಪಿನೊಡಿ ರೆಡಿ ಆತು. ಚಟ್ಲಿನೂ ಮಸಾಲೆನೂ ಎರಡನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕ. ಕಂಡ್ರೆ ಬಾಯಲ್ಲಿ ನೀರು ಬತ್ತಲ್ದ. ಈ ವಿಡಿಯೋ ಎಲ್ಲರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.